ಎಲ್.ಎಫ್.ಸಿ.ಗ್ರೂಪ್ ನಿಂದ ವೈ.ಶಿವಕುಮಾರ್ ಹಾಗೂ ಹಿದಾಯತ್ ಉಲ್ಲಾರವರಿಗೆ ಸನ್ಮಾನ. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾಗಿ ವೈ.ಶಿವಕುಮಾರ್ ಹಾಗೂ ಉಪಾಧ್ಯಕ್ಷರಾಗಿ ಹಿದಾಯತ್ ಉಲ್ಲಾರವರುಗಳು ನೇಮಕಗೊಂಡ ಹಿನ್ನೆಲೆಯಲ್ಲಿ ಎಲ್ಎಫ್ಸಿ ಗ್ರೂಪ್ ಸದಸ್ಯರು ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕ ಅಬ್ದುಲ್ ಕಯ್ಯಾಂ, ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರುಗಳಾದ ಇಲಿಯಾಸ್, ಜಾವೀದ್, ಯೂನಿಸ್, ಜಿನ್ನು, ಇಮ್ರಾನ್, ಅಖಿಲ್, ಚಾನ್ಬಾಯ್, ನವೀದ್ ಪಾಷಾ ಮುಂತಾದವರು ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರದಿಂದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಗೆ ಶ್ರೀ ವೈ ಶಿವಕುಮಾರಣ್ಣವರ ಅಧ್ಯಕ್ಷತೆಯಾಗಿ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ವಿದಾಯತುಲ್ಲಾ ಅವರಿಗೆ ಸನ್ಮಾನ ಮಾಡಿದ್ದಾರೆ. ಅದು ಎಲ್ ಎಫ್ ಸಿ ಗ್ರೂಪ್ ವತಿಯಿಂದ ಮತ್ತು ಕಯ್ಯೂಮಣ್ಣ ಅವರ ವತಿಯಿಂದ, ಶಂಶೀರ್ ಅವರು ಎಲ್ಲರೂ ಮುಸ್ಲಿಂ ಮುಖಂಡರ ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಹಮ್ಮಿಕೊಳ್ಳಲಾಗಿದೆ. ಆ, ಇದೇ ಥರ ಎಲ್ಲ
ಕಾರ್ಯಕ್ರಮಗಳನ್ನು ಸರ್ಕಾರದ
ಸರ್ಕಾರದ ಕಾರ್ಯಕ್ರಮಗಳನ್ನು ಅನ್- ಐದು ಅಂಶಗಳ ಗ್ಯಾರಂಟಿ ಅನುಷ್ಠಾನ ಇದರಲ್ಲಿ ಜನ ಯಶಸ್ವಿಯಾಗಿ ಕೆಲಸ ಮಾಡಲಿ ಅಂತ ನಮ್ಮ ಕಡೆಯಿಂದ ಒಂದು ಶುಭ ಹಾರೈಸ್ತಾ ಇದ್ದೀವಿ.
ಐದು ಯಶಸ್ವಿಯಾಗಿ ಕೆಲಸ ಮಾಡಲಿ ಹಾರೈಸಿ ಶುಭ.
बैठा बैठा, एक लदा एक लदा एक लदा एक लदा वैट
ಬಟ್ಲೆ ಪಕಡೋ ಪಕಡೋ.
एक लदा.
सबसे पहले मैं परवरदिगार का शुक्रिया अदा करता हूँ। अल्लाह ताला ने मुझे ये मौका अता किया और बाद में हमारे कायद अली जनाब नसीर अहमद साहब, उन्होंने फिर से दोबारा, मैं वक्फ बोर्ड चेयरमैन था, उसके बाद में फिर से ये एक मौका दिया है, उनका भी मैं शुक्रिया अदा करता हूँ।
और ये मौका, ये जो कमेटी जो बनी गई है, नई तौर से नई कमेटी बनी गई है कांग्रेस सरकार में। मैं कांग्रेस के लीडर्स और हमारे चीफ कर्नाटका के चीफ मिनिस्टर साहब सिद्धरामैया साहब का भी शुक्रिया अदा करता हूँ और ख़ासकर मैं एल एफ सी ग्रुप का मैं शुक्रिया अदा करता हूँ। उन्होंने बुलाकर हमारे हिम्मत अफजाई की और हमारे क्या इज़्ज़त अफजाई की, इसके लिए मैं शुक्रगुजार हूँ। इतना कहता हूँ।
ಈ ಕಾರ್ಯಕ್ರಮವನ್ನು ಎಲ್ ಎಫ್ ಸಿ ಅಭಿಮಾನ್ ಗ್ರೂಪ್ನಿಂದ ನಮ್ಮ ಈ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಕಾಂಗ್ರೆಸ್ ಪಕ್ಷದಿಂದ ಮತ್ತು ಸರ್ಕಾರದ
ಗ್ರೂಪ್ನಿಂದ
ಜಾವೇದ್.
ಐದು ಅಂಶಗಳ ಗ್ಯಾರಂಟಿ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ಪೂರ್ವ ಪೂರ್ವಕ್ಕೆ ಮೊದಲು ಚುನಾವಣೆ ಮೊದಲು ಏನು ಘೋಷಣೆ ಮಾಡಿತ್ತು, ಆ ಗ್ಯಾರಂಟಿ ಕಾರ್ಯಕ್ರಮಗಳ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗ್ಯಾರಂಟಿಗಳ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಪ್ರಾಧಿಕಾರದ ಒಂದು ಸಮಿತಿಯನ್ನು ರಚನೆ ಮಾಡಿದರು. ಆ ಸಮಿತಿ ರಚನೆಗೆ ನಮ್ಮನ್ನು ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿ ನಮ್ಮ ಹಿರಿಯ ಮುಖಂಡರಾದಂತಹ ಹಿದಾಯತಣ್ಣವ್ರನ್ನ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಸರ್ಕಾರದಿಂದ ಏನು ಗ್ಯಾರಂಟಿ ಅನುಷ್ಠಾನದ ಕಾರ್ಯಕ್ರಮ ಇದೆ, ಈ ಐದು ಅಂಶಗಳ ಕಾರ್ಯಕ್ರಮ, ಒಂದು ಹೆಣ್ಮಕ್ಳಿಗೆ ಅಕೌಂಟ್ಗೆ ದುಡ್ಡು ಹಾಕೋಂಥದ್ದು ಇರ್ಬೋದು ಎರಡು ಸಾವಿರ, ಮತ್ತು ರೇಷನ್ ಕ ಇದು ಅಕ್ಕಿ ಇದರಲ್ಲಿ ಅಕ್ಕಿ ಬದಲಾಗಿ ಕ ಐದು ಕೆ ಜಿಗೆ
ಜೊತೆಗೆ ಐದು ಕೆ ಜಿ
ಅಕೌಂಟ್ಗೆ ದುಡ್ಡು ಹಾಕೋಂಥದ್ದು ಇರ್ಬೋದು, ಮತ್ತು ಹೆಣ್ಮಕ್ಳು ಬಸ್ಸಲ್ಲಿ ಸಂಚರಿಸೋ ಇದರಲ್ಲಿ ಯಾವುದೇ ರೀತಿ ತೊಂದರೆಗಳಾಗ್ದಿದ್ದಂಗೆ, ಮತ್ತು ವಿದ್ಯುತ್ತು ಇದರಲ್ಲಿ ಕರೆಂಟ್ ಬಿಲ್ಲು ಫ್ರೀ ಇರೋದ್ರ ಬಗ್ಗೆ ಅದನ್ನು ಕ್ರಾಸ್ ಚೆಕ್ ಮಾಡಿಕೊಂಡು ಯಾರಿಗೆ ಸರಿಯಾಗಿ ಉಪಯೋಗಿಸ್ತಾ ಇದ್ದಾರೆ ಅಥವಾ ಯಾರು ಅದಕ್ಕೆ ಅರ್ಹರಿದ್ರೂ ಕೂಡ ಅವ್ರಿಗೆ ಆ ಸವಲತ್ತು ಸಿಗ್ತಾ ಇಲ್ಲ, ಅದನ್ನೆಲ್ಲ ನಾವು ಕಮಿಟಿಯವರು ಸೀರಿಯಸ್ ಆಗಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಸಭೆ ಮಾಡಿ, ತಾಲೂಕು ಮಟ್ಟದಲ್ಲಿ ಸಭೆ ಮಾಡಿ, ನಮ್ಮ ಸರ್ ಪಕ್ಷ ಸರ್ ಅಧಿಕಾರಕ್ಕೆ ಬಂದ ನಂತರ ಪಕ್ಷದ ಉದ್ದೇಶ ಏನಿತ್ತು, ಸರ್ಕಾರ ಏನು ಮಾಡಬೇಕಾಗಿತ್ತು, ಆ ಒಂದು ಗ್ಯಾರಂಟಿ ಕಾರ್ಯಕ್ರಮ ಬಡ ಜನರಿಗೆ ತಲುಪಿಸೋ ಒಂದು ದೃಷ್ಟಿಯಿಂದ ನಾವು ಅದನ್ನು ಯಶಸ್ವಿಯಾಗಿ ನಾವು ಸಮಿತಿಯವರು ನಾವು ಏನು ಆಯ್ಕೆ ಆಗಿದ್ದೀವಿ, ನಾವು ಅದನ್ನು ಭರವಸೆಯನ್ನು ನಾವು ಸರ್ಕಾರ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆಯನ್ನು ಈಡೇರ್ತೀವಿ. ಜೊತೆಗೆ ನಮ್ಮ ಈ ಒಂದು ನೇಮಕಕ್ಕೆ ಕಾರಣಕರ್ತರಾದಂತಹ ಮುಖ್ಯಮಂತ್ರಿಗಳಿಗೂ, ಮುಖ್ಯಮಂತ್ರಿ ಸಿದ್ದರಾಮಣ್ಣವ್ರಿಗೂ, ನಮ್ಮ ಪ್ರಭಾವಿ ಮುಖಂಡರಾದಂಥ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ನಸೀರ್ ಅಹಮದ್ ಅಣ್ಣವ್ರಿಗೂ, ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವ್ರಿಗೂ, ಬಂಗಾರಪೇಟೆ ಶಾಸಕರಾದಂಥ ಮತ್ತು ಬೋರ್ಡ್ ಚೇರ್ಮನ್ರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಿಯವ್ರಿಗೂ, ಮತ್ತೊಬ್ಬ ಶಾಸಕರು ಆಗಿರ್ತಕ್ಕಂಥ ರೂಪಕಲಾ ಅವ್ರಿಗೂ, ಅದೇ ರೀತಿ ಮಾಲೂರು ಶಾಸಕರಾದಂಥ ನಂಜೇಗೌಡಣ್ಣವ್ರಿಗೂ, ಕೊತ್ತೂರು ಮಂಜಣ್ಣನವ್ರಿಗೂ, ಆಮೇಲೆ ನಮ್ಮ ಪ್ರಮುಖವಾಗಿ ನಮ್ಮ ಪಕ್ಷದ ನಾಯಕರಾದಂಥ ಮಾಜಿ ಸಭಾಪತಿಗಳು, ಶಾಸಕರಾದಂಥ, ಮಾಜಿ ಸಚಿವರಾದಂಥ ರಮೇಶ್ ಕುಮಾರ್ ರಮೇಶ್ ಕುಮಾರ್ ಸಾಹೇಬ್ರಿಗೂ, ಮತ್ತು ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವ್ರಿಗೂ, ಆಮೇಲೆ ನಮ್ಮ ಪಕ್ಷದ ಅಭ್ಯರ್ಥಿಯಾದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಆಗಿದ್ದಂತಹ ಆದಿನಾರಾಯಣವ್ರಿಗೂ, ಮತ್ತು ಇನ್ನೂ ಪ್ರಮುಖವಾಗಿ ನಮ್ಮ ಎಂ ಪಿ ಎಂ ಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಗೌತಮ್ ಸರ್ ಅವರಿಗೂ ಎಲ್ರಿಗೂ ನಾವು ಕೃತಜ್ಞತೆಯನ್ನು ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ನೇಮಕಕ್ಕೆ ಕಾರಣಕರ್ತರಾದ ಪಕ್ಷದ ನಮ್ಮ ಎಲ್ಲ ಮುಖಂಡರಿಗೂ ಸಹ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಈ ಒಂದು ಇದ್ರ ಮೂಲಕ, ಸಭೆ ಮೂಲಕ ನಾನು ಅವ್ರಿಗೆ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀನಿ.